ಹಾಯ್, ಹಲೋ, ನಮಸ್ತೆ, welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ surabhi ವೆಂಕಟೇಶ್. ಬೆಳಿಗ್ಗೆ ತಿಂಡಿಗೆ ಅಂತ ಆ್ಯಕ್ಚುಲಿ ಅಕ್ಕಿ ಶಾವಿಗೆ ಮಾಡಿದೆ, ತುಂಬ ಚೆನ್ನಾಗಿ ಬಂದಿದೆ, ತೋರಿಸ್ತೀನಿ ನಿಮ್ಗಳಿಗೂ. ಬೈ ಚಾನ್ಸ್ ರೆಸಿಪಿ ಬೇಕು ಅಂತ ಇದ್ದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ, ತೋರಿಸ್ತೀನಿ. ಹಾಗೆ ನನ್ನ ಹಿಂದಿನ ವಿಡಿಯೋನಲ್ಲಿ ಪಲಾವ್ ಮಸಾಲ ಅದು ಅಂದರೆ ಪೌಡರ್ ರೆಸಿಪಿ ತೋರಿಸಿ ಅಂತ ಕೇಳಿದ್ರಿ. ಹಬ್ಬ ಇರೋದ್ರಿಂದ ಹಬ್ಬ ಆದಮೇಲೆ ಮಾಡೋಣ ಅಂತ ಅಂದ್ಕೊಳ್ಳಿ. ಸೊ ಡೆಫಿನೆಟ್ಲಿ ನಿಮಗೆ ನಾನು ಮಾಡಿದಾಗ ತೋರಿಸ್ತೇನೆ. ಇದು ಅಕ್ಕಿ ಶಾವಿಗೆ ಏನು ಗೊತ್ತಾ, ನಾನು ರೀಸೆಂಟಾಗಿ ಜಯನಗರ್ನಲ್ಲಿ ಇರುವಂಥ ದೋಸೆ ಕ್ಯಾಂಪ್ ಫೋರ್ತ್ ಬ್ಲಾಕಲ್ಲಿ ಇದೆಯಲ್ಲ ಅಲ್ಲಿಗೆ ಹೋಗಿದ್ದೆ. ಅಲ್ಲಿ ಶಾವಿಗೆ ಬಾತ್ ತೊಗೊಂಡಾಗ ವೈಟ್ ಕಲರಲ್ಲಿ ಯೂಶಲಿ ಅಲ್ಲಿ ಕೊಡ್ತಾರೆ ವಿತ್ ಚಟ್ನಿ, ಬಟ್ ಚಟ್ನಿ ಮಾಡಿರಲಿಲ್ಲ. ಅದೇ ಥರ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಹುರುಳಿಕಾಯಿ ಎಲ್ಲ ಹಾಕಿ ಮಾಡಿದೆ. ಟೇಸ್ಟ್ ಸಖತ್ತಾಗಿ ಬಂದಿದೆ. ಒಂದ್ಸಲ ನೀವುಗಳು ನೋಡಿ ಹೇಗಿದೆ ಅಂತ ಸರ್ವ್ ಮಾಡ್ತಾಯಿದ್ದೆ. ಟೇಸ್ಟ್ ಅಂತೂ ಅಂದರೆ ಟೇಸ್ಟ್ ನಿಮಗೆ ಗೊತ್ತಾಗಲ್ಲ, ಬಟ್ ಕಲರು ಎಲ್ಲ ಒಂಥರ ಯಮ್ಮಿ ಯಮ್ಮಿಯಾಗಿ ಕಾಣಿಸ್ತಿದೆ. ಫಸ್ಟ್ ಅದನ್ನು ನೋಡಿ ಒಂದ್ಸಲ.
ಏನಾದರೂ ಒಂದು ಹೊಸ ರುಚಿ ಕಾಣಿಸಿದ್ರೆ ಅದನ್ನು ಮನೇಲೇ ಟ್ರೈ ಮಾಡಿದ್ರೆ ಏನೋ ಒಂಥರ ಖುಷಿ ಆಗುತ್ತೆ. ಹೋಟೆಲಲ್ಲಿ ತಿನ್ಕೊಂಬಂದು ಮನೇಲೇ ಟ್ರೈ ಮಾಡೋದು. ಸೊ ಅದನ್ನೇ ನಾನು ಮಾಡಿದ್ದೀನಿ. ಬೈ ಚಾನ್ಸ್ ನಿಮಗೆ ಬೇಕಿದ್ರೆ ಕಾಮೆಂಟ್ ಮಾಡಿ, ಇದ್ರ ರೆಸಿಪಿನ ತೋರಿಸ್ತೀನಿ ಖಂಡಿತ.
ತಿಂಡಿ ಮುಗಿಸ್ಕೊಂಡು ಆ್ಯಕ್ಚುಲಿ ತುಮಕೂರಿಗೆ ಹೊರಟಿದ್ದೀನಿ. ಆಂಟಿನ ಹಾಗೆ ಡ್ರಾಪ್ ಮಾಡಬೇಕಿತ್ತು ತುಮಕೂರಿಗೆ. ಸೊ ಡ್ರಾಪ್ ಮಾಡಿ ನಾನು ಹೆಂಗಿದ್ರು ಹೋಗ್ತಿದ್ನಲ್ಲ ಅಂತ ಗೌರಿ ಗಣೇಶ ಆಮೇಲೆ ಇದಕ್ಕೆ ಕನ್ನಡಿ ಬಾಚಣಿಗೆ ಎಲ್ಲನೂ ಬೇಕಿತ್ತು ಅಂತ ತೊಗೊಂಡು ಬರೋಣ ಅಂತ ಅಂದ್ಕೊಂಡು, ಸೊ ಊರಲ್ಲಿ ಅಮ್ಮ ಇದ್ದಾರಲ್ಲ, ಅಮ್ಮ ಜೊತೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಮಂಡಿಪೇಟೆನಲ್ಲಿ ಎಲ್ಲ ಹೋಲ್ಸೇಲಲ್ಲಿ ಸಿಗುತ್ತೆ. ಸೊ ಯೂಶಲಿ ಹಾಗೆ ತೊಗೊಂಡು ಬರ್ತೀವಿ ನಾವು. ರೀಸೆಂಟಾಗಿ ಮದುವೆ ಇದ್ದಿದ್ದರಿಂದ ಆ ಥರದ್ದೆಲ್ಲ ಬೇಕಿತ್ತಲ್ಲ ಅಂತ ಹೋಲ್ಸೇಲಾಗಿ ತಂದಿದ್ದು, ಬಟ್ ಎಲ್ಲ ಖಾಲಿ ಆಗೋಗಿತ್ತು. ನಾನು ಲಾಸ್ಟ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೊಟ್ಬಿಟ್ಟಿದ್ನಲ್ಲ, ಸೊ ಖಾಲಿ ಆಗಿತ್ತು. ಈ ಸಲ ಮತ್ತೆ ಎರಡು ಜೊತೆ ಮರದ ಬಾಗ್ನ ರೆಡಿ ಮಾಡಬೇಕು, ಇಬ್ಬರಿಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಎಸ್, ನಿಮ್ಗಳಿಗೂ ತೋರಿಸ್ತೀನಿ. ಈಗ ಹೊರಡ್ತಾ ಇದ್ದೀನಿ ತುಮಕೂರಿಗೆ. ತಿಂಡಿ ಎಲ್ಲ ಆಯಿತು, ಮಾವಂಗೆ ಅಂತ ಅಡುಗೆ ಮಾಡಿಟ್ಟಿದ್ದೀನಿ. ಸೊ ಅನ್ನ ಸಾರು ರೆಡಿ, ಸಾರು ರೆಡಿ ಇದೆ. ಅವರು ಸಂಜೆಗೆ ಅಥವಾ ಮಧ್ಯಾಹ್ನಕ್ಕೆ ಅನ್ನಕ್ಕೆ ಇಟ್ಕೋತಾರೆ ಬಂದಮೇಲೆ. ಸೊ ಹೊರಡ್ತಾ ಇದ್ದೀನಿ. ಇವತ್ತು ತುಮಕೂರಿನಲ್ಲಿ ನಮ್ಮ ಶಾಪಿಂಗ್ ಹೇಗಿರುತ್ತೆ ಹಬ್ಬಕ್ಕೆ ಅನ್ನೋದನ್ನು ನೀವುಗಳು ನೋಡ್ತೀರಾ. ನಾನು ಅಂದ್ಕೊಂಡಿರೋದು ಆದಷ್ಟು ಇನ್ನೊಂದು 2 ದಿನ ಹಬ್ಬಕ್ಕಿರೋದ್ರಿಂದ ಹೂವು, ಹಣ್ಣು, ಆಮೇಲೆ ವೀಳ್ಯದೆಲೆ ಮನೇಲೇ ಬಿಟ್ಟಿರುತ್ತಲ್ಲ, ಸೊ ಕಿತ್ಕೊಂಡು ಬಂದು ಇಟ್ಕೊಂಬೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಯಾರು ಇಲ್ಲಿ ಎಷ್ಟೆಷ್ಟೊಂದು ಕೊಡ್ತಾರೆ, 10 ರೂಪಾಯಿಗೆ 2, 10 ರೂಪಾಯಿಗೆ 3 ಕೊಡ್ತಾರೆ. ಸೊ ನಂಗೆಲ್ಲ ಫ್ರೀಯಾಗಿ ಹಿಂಗೆ ತೋಟದಲ್ಲಿ ಬಿಟ್ಟದಲ್ಲ, ಸೊ ಕಿತ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಬಳೆ, ಬಾಚಣಿಗೆ, ಕನ್ನಡಿನೂ ತರಬೇಕು ಅಂಗಡಿಗಳಿಗೆ ಹೋಗಿ. ಡೆಫಿನೆಟ್ಲಿ ನಿಮ್ಗಳಿಗೂ ತೋರಿಸ್ತೀನಿ. ಹೋಲ್ಸೇಲಲ್ಲಿ ಬೈ ಚಾನ್ಸ್ ನೀವು ತುಮಕೂರಿನಲ್ಲಿ ಎಲ್ಲಾರ ಇದ್ದು ತೊಗೊತೀರಾ ಅಂತಂದರೆ ಈ ಅಂಗಡಿಗೆ ಹೋಗಿ, ಚೆನ್ನಾಗಿರುತ್ತೆ, ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಕ್ವಾಂಟಿಟಿ ಜಾಸ್ತಿ ತೊಗೊಂಡಿರೋದ್ರಿಂದ ನಮಗೆ ರೇಟ್ ಕೂಡ ಸ್ವಲ್ಪ ಕಮ್ಮಿ ಬೀಳುತ್ತೆ. ಸೊ ಹೊರಡೋಣ, ತುಮಕೂರಿಗೆ ಹೋಗ್ತೀನಿ. ಸೊ ಹೋದ್ಮೇಲೆ ಏನೇನಾಗುತ್ತೆ ಅನ್ನೋದನ್ನು ನಿಮ್ಗಳ ಜೊತೆ ಶೇರ್ ಮಾಡ್ತೀನಿ.
ನಾವು ತುಮಕೂರಿಗೆ ಹೋಗೋದು ಯೂಶಲಿ ತಾವರೆಕೆರೆ, ಸೊಂಡೆಕೊಪ್ಪ ಆ ಸೈಡ್ ಹೋಗ್ಬಿಟ್ಟು ನೆಲಮಂಗ್ಲ ರೀಚ್ ಆಗ್ತೀವಿ. ಸೊ ಅಲ್ಲಿಂದ ನಾರ್ಮಲ್ ಹೈವೇಲಿ ಹೋಗ್ಬೋದು ಅಂತ. ಆನ್ the way ಇಲ್ಲಿ ಹೋಗಬೇಕಾದ್ರೆ ಚಿಕ್ಕ ಚಿಕ್ಕದಾಗಿ ಈ ಥರ ಅಂಗಡಿಗಳನ್ನ ಇಟ್ಕೊಂಡಿರ್ತಾರೆ. ಅಂದರೆ ಹಣ್ಣುಗಳು ಮಾರ್ತಿರ್ತಾರೆ, ಸೀಬೆ ಹಣ್ಣಾಗಿರ್ಬೋದು, ಪರಂಗಿ ಹಣ್ಣು ಅಥವಾ ಚೇಪೆಕಾಯಿ ಎಲ್ಲ. ಬಟ್ ಈ ಸಲ ನನಗೆ ಕಾಣಿಸಿದ್ದು ಸ್ಪೆಷಲ್ಲಾಗಿ ಅಂಜೂರ ಆಯಿತು. ಇದನ್ನು ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಇದು ಸೀಬೆ ಹಣ್ಣೆಲ್ಲ ಇವ್ರು ಇಲ್ಲಿ ಬೆಳೀತಾರೆ, ಹಾಗಾಗಿ ರೇಟು ಕಮ್ಮಿ ಇರುತ್ತೆ, ಆಮೇಲೆ ಟೇಸ್ಟಿಯಾಗಿ ಇರುತ್ತೆ. ಈ ಥರದ್ದೆಲ್ಲ ಮಾರ್ತಾ ಕೂತಿರ್ತಾರೆ. ಡೆಫಿನೆಟ್ಲಿ ನೀವುಗಳು ಈ ಕಡೆ ಹೋದರೆ ಇದನ್ನು ಟ್ರೈ ಮಾಡೋದನ್ನು ಮಿಸ್ ಮಾಡಬೇಡಿ. ನಾನು ಆ್ಯಕ್ಚುಲಿ ಹಬ್ಬನೂ ಇತ್ತಲ್ಲ, ಸೊ ಹಬ್ಬಕ್ಕಾಗತ್ತೆ ಅಂತ ಸ್ವಲ್ಪ ಸೀಬೆಕಾಯಿ, ಆಮೇಲೆ ನಮ್ಗಲ್ಲಿ ತಿನ್ನೋಕ್ಕೆ ಸ್ವಲ್ಪ ಸೀಬೆ ಹಣ್ಣು ಎಲ್ಲ ಪರ್ಚೇಸ್ ಮಾಡಿಕೊಂಡು ಬಂದ್ವಿ.
ಹೆಂಗಿದ್ರು ಹಬ್ಬಕ್ಕೆ ಒಂದು 2-3 ದಿನ ಅಷ್ಟೇ ಇರೋದು. ಹಾಗಾಗಿ ಇಲ್ಲಿ ಸಾಕಷ್ಟು ವಿಳೆದೆಲೆ ಬಿಟ್ಟಿದೆ. ಸೊ ವಿಳೆದೆಲೆನ ಆ್ಯಕ್ಚುಲಿ ಇಲ್ಲಿಂದಲೇ ತೊಗೊಂಡೋಗ್ಬೋದು. ನೋಡಿ ನೋಡಿ, ಫುಲ್ ತುಂಬೋಗಿದೆ. ಅಲ್ಲಿ ಸುಮ್ಮನೆ ಮತ್ತೆ ದುಡ್ಡು ಕೊಟ್ಟು ಎಷ್ಟೊಂದು ತೊಗೋಬೇಕು. ಮನೆಯಲ್ಲಿ ಬಿಟ್ಟಿದೆ, ಏನೊಂದು 2-3 ದಿನ ತಾನೇ ಆರಾಮಾಗಿ ಇಟ್ಕೋಬೋದು ಅಂತ ವಿಳೆದೆಲೆ ಕಿತ್ಕೋತಾ ಇದ್ದೀನಿ. ಎಷ್ಟೊಂದು ಮೆಣಸಿನ್ಕಾಯಿ ಇತ್ತು. ಹೂವು ಸಾಕಷ್ಟಿದೆ, ಬಟ್ ಇರಲ್ಲ. ಅದು ಇಲ್ಲಿ ಸಿಗುವಂಥ ಹೂವು ಒಂದಿನ 2 ದಿನ ಇಟ್ಕೋಬೋದು ಅಷ್ಟೇ, ಆಮೇಲೆ ಬೇಗ ಹೊರಟೋಗುತ್ತೆ ಅಂತ ಏನು ತೊಗೊತಾರೆ. ಆ್ಯಂಡ್ ಈಗ ಆಚೆ ಹೋಗ್ತಾ ಇದ್ದೀನಿ, ಬಳೆ ಕನ್ನಡಿ ಎಲ್ಲ ಹೋಲ್ಸೇಲಲ್ಲಿ ತರೋಕ್ಕೆ ಅಮ್ಮನ ಜೊತೆ ಆಚೆ ಹೋಗ್ತಾ ಇದ್ದೀನಿ. ಸೊ ನಿಮ್ಗಳಿಗೂ ತೋರಿಸ್ತೀನಿ ಅಂಗಡಿಗಳಲ್ಲಿ. ಬೈ ಚಾನ್ಸ್ ನೀವು ತುಮಕೂರಿನಲ್ಲಿ ಇದ್ದರೆ ನೀವುಗಳು ಹೋಲ್ಸೇಲ್ ಬೇಕು ಅಂದರೆ ಅಲ್ಲಿ ಹೋಗಿ ಪರ್ಚೇಸ್ ಮಾಡ್ಕೋಬೋದು. ಮೆಣಸಿನ್ಕಾಯಿ ಸಾಕಷ್ಟು ಬಿಟ್ಟಿದೆ.
ಹೋದ ಸಲ ಬಂದಾಗ ಬೆಂಡೆಕಾಯಿ ಕಿತ್ಕೊಂಡು ಹೋಗಿದ್ದೆ, ಬೆಂಡೆಕಾಯಿ ಮತ್ತು ಮೆಣಸಿನ್ಕಾಯಿ. ಇದು ಆ್ಯಕ್ಚುಲಿ ನಾವೇನು ಹಾಕಿರೋ ಗಿಡ ಅಲ್ಲ ಮೆಣಸಿನ್ಕಾಯಿ. ಕೆಲವು ಸಲ ಈ ಉಪ್ಪಿಟ್ಟು ಅವಲಕ್ಕಿಲಿ ಹಾಕಿರ್ತಾರಲ್ಲ ಮೆಣಸಿನ್ಕಾಯಿ, ಅದನ್ನು ಎಸಿತಾರಲ್ಲ ಆಚೆ, ಸೊ ಅದು ಬೀಜದಿಂದ ಬೆಳ್ಕೊಂಡಿರುತ್ತೆ. ಬಟ್ ಅದು ಬೆಳ್ಕೊಂಡಿದ್ದು ಕೂಡ ಎಷ್ಟೊಂದು ಬಿಟ್ಟಿದೆ ನೋಡಿ. ಒಳ್ಳೆ ನಾವೇ ಇದನ್ನು ಬೆಳೆಸಿ ನೋಡ್ಕೋತಿದ್ದೀವೇನೋ ಅನ್ನೋ ಲೆವೆಲಲ್ಲಿ ಮೆಣಸಿನ್ಕಾಯಿ ಇತ್ತು. ಆದರೆ ಖಾರ ಇಲ್ಲ, ಬಟ್ ಮನೆದಲ್ವಾ, ಯಾವಾಗಲೂ ಟೇಸ್ಟಿಯಾಗಿರುತ್ತೆ. ಸೊ ಇದೆಲ್ಲ ಮಾಡಿ ಊಟ ಮಾಡಿಕೊಂಡು ಸಂಜೆ ಆಲ್ಮೋಸ್ಟ್ 4 o'clock ಅಷ್ಟೊತ್ತಿಗೆ ಮಳೆನೂ ಬರ್ತಾಯಿತ್ತು. ಮಳೆ ನಿಂತ ಮೇಲೆ ನಾವು ಹೊರಟಿದ್ದು ಬಳೆ ತೊಗೊಂಡು ಬರೋಣ ಅಂತ. ಇದು ಆ್ಯಕ್ಚುಲಿ ಹೋಲ್ಸೇಲ್ ಅಂಗಡಿ. ಇವ್ರ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಡೆಫಿನೆಟ್ಲಿ ಹಾಕಿರ್ತೀನಿ. ಮಂಡಿಪೇಟೆನಲ್ಲಿ ಇರುವಂಥದ್ದು, ವಾಸವಾಂಬ ಹಾಲ್ ಹಿಂದೆನೇ ಬರುತ್ತೆ ಅಂಗಡಿ, ಕೃಷ್ಣ ನಾವೆಲ್ಟಿ ಆ್ಯಂಡ್ ಬ್ಯಾಂಗಲ್ಸ್ ಅಂತ. ಇವ್ರ ಹತ್ರ ಈ ಥರ ತೋಡಾನಲ್ಲಿ ಬ್ಯಾಂಗಲ್ಸ್ಗಳು ಸಿಗುತ್ತೆ, ಅಂದರೆ ಬಳೆಗಳು, ಗಾಜಿನ ಬಳೆಗಳು ಜಾಸ್ತಿ ಇಟ್ಟಿರ್ತಾರೆ. ಲೈಕ್ ತೋಡ ಅಂದರೆ ನಿಮಗೆ ತೋರಿಸ್ತಾ ಇದೀನಲ್ಲ, ಅದು ಫುಲ್ ಕಟ್ಟನೆ ತೊಗೋಬೇಕಾಗತ್ತೆ. ನಿಮಗೆ ಪ್ಲೇನ್ ಬಳೆ, ಹೂವಿನ ಬಳೆ ಅಥವಾ ಬೇರೆ ಡಿಸೈನ್ ಬಳೆ, ವೆಲ್ವೆಟ್ ಬಳೆ ಪ್ರತಿಯೊಂದು ಸಿಗುತ್ತೆ. ಇಲ್ಲ ಸ್ವಲ್ಪ ಫ್ಯಾಷನ್ ಆಗಿರೋದು ತೊಗೊತೀರಾ ಅಂದರೆ ಈ ಥರ ಬಾಕ್ಸ್ ಬಳೆಗಳು ಸಿಗುತ್ತೆ. ರೇಟ್ ವೈಸ್ ಕಮ್ಮಿ ಇರುತ್ತೆ. ಯಾಕೆ ಆಮೇಲೆ ಅವರು ಒಂದೊಂದು ಡಜನ್ ಎರಡೆರಡು ಡಜನ್ ಕೊಡಲ್ಲ. ನಾವು ಮದುವೆಗೂ ಇಲ್ಲೇ ತೊಗೊಂಡು ಬಂದಿದ್ವಿ. ಬಳೆಗಳು ಚೆನ್ನಾಗಿರುತ್ತೆ. ಆಮೇಲೆ ನಾನು ಸಾಕಷ್ಟು ಇಲ್ಲಿ ತೊಗೊಂಡು ಬಳೆಗಳನ್ನೆಲ್ಲ ಹಾಕೊಂಡಿದ್ದೀನಿ. ಸೊ ಕೊಡಬೇಕಾದ್ರೆ ನಾವು ಯಾವ ಥರದ್ದು ಹಾಕೋತೀವೋ ಆ ಥರದ್ದು ಕೊಟ್ಟರೆ ಒಳ್ಳೇದು ಅಂತ ಇಲ್ಲಿ ಒಂದು ದೊಡ್ಡ ತೋಡ ತೊಗೊಂಬಂದ್ವಿ. ಇಲ್ಲಿ ಇವ್ರದ್ದು ಪಕ್ಕದ ಅಂಗಡಿಲೇ ಕನ್ನಡಿ, ಬಾಚಣಿಗೆ ಅವೆಲ್ಲನೂ ಸಿಗುತ್ತೆ. ಸೊ ಇವ್ರದ್ದೇ ಅಂಗಡಿ ಅದನ್ನು. ನೀವು ಅಲ್ಲೇ ಬೈ ಚಾನ್ಸ್ ಹೋದರೆ ನಿಮಗೆ ಗೊತ್ತಾಗುತ್ತೆ. ಇವ್ರ ಹತ್ರ ಬರೀ ಕನ್ನಡಿ ಬಾಚಣಿಗೆ ಅಷ್ಟೇ ಅಲ್ಲ, ಬೇರೆ ಬೇರೆ ಥರ ಕ್ಲಿಪ್ಗಳು, ಇಯರಿಂಗ್ಸ್ಗಳು ಎಲ್ಲನೂ ಇಟ್ಟಿರ್ತಾರೆ. ಆಮೇಲೆ ಎಲ್ಲ ಹೋಲ್ಸೇಲ್ ರೇಟ್ಗಳು. ಸೊ ನೀವು ಹೋಗಿ ಒಂದು ಸೆಟ್ ಕೊಡಿ ಅಥವಾ ಒಂದು ಪೇರ್ ಕ್ಲಿಪ್ ಕೊಡಿ ಅಂದರೆ ಈ ಥರದ್ದು ಕೊಡಲ್ಲ. ನೀವು ತೋರಿಸ್ತೀರಲ್ಲ ಬಾಕ್ಸ್ಗಳಲ್ಲಿ ತೋರಿಸಿದ್ರು. ಸೊ ಇದು ಅಂದರೆ ಒಂದಕ್ಕೆ ಹೋಲ್ಸೇಲಾಗಿ ತೊಗೊತೀವಿ ಅಂದರೆ 80 ರೂಪಾಯೋ 60 ರೂಪಾಯೋ ಆಗುತ್ತೆ ಒಂದೊಂದು ಪೀಸ್ಗೆ. ಸೊ ಸೈಜ್ ದೊಡ್ಡದಾದಷ್ಟು ಅಥವಾ ಕ್ವಾಲಿಟಿ ತುಂಬ ಚೆನ್ನಾಗಿದ್ರು ರೇಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅದೇ ನಾವು ಕನ್ನಡಿಗಳು ಒಂದೊಂದು ತೊಗೊಂಡು ಬರ್ತೀವಿ ಅಂದರೆ ಕಾಸ್ಟ್ಲಿ ಬೀಳುತ್ತೆ. ಆಮೇಲೆ ಯಾರಿಗಾರ ಕೊಟ್ಟರು ಈ ಥರ ಕನ್ನಡಿನ ಅವ್ರು ಡೆಫಿನೆಟ್ಲಿ ಅಟ್ಲೀಸ್ಟ್ ಯೂಸ್ ಮಾಡ್ತಾರೆ ಅಂತ ನನ್ನ ಒಂದು ಅನಿಸಿಕೆ ಅಷ್ಟೇ.
ಸೊ ಈ ಥರ ಬಾಚಣಿಗೆನೂ ಅಷ್ಟೇ, ಏಕೆಂದರೆ ಈ ಪುಟ್ಟ ಬಾಚಣಿಗೆ ಕೆಲವರು ಕೊಡ್ತಾರೆ, ಅದೆಲ್ಲ ಏನಕ್ಕೂ ಯೂಸ್ ಇರಲ್ಲ, ಆಮೇಲೆ ಅದೆಲ್ಲ ರೊಟೇಟ್ ಆಗ್ತಾ ಇರುತ್ತೆ. ಸೊ ನನಗೆ ಅಷ್ಟೊಂದು ಆ ಥರ ಇಷ್ಟ ಆಗಲ್ಲ ಅಂತ ನಾನು ಅವೆಲ್ಲ ಏನೂ ಮಾಡೋಕ್ಕೋಗಲ್ಲ, ಹೊಸದೇ ತೊಗೊಂಡು ಬರ್ತೀವಿ. ಆ್ಯಂಡ್ ಒಂದು ಈ ಥರ ತೊಗೊಂಡು ಬಂದರೆ ನನಗೆ ಬೇಕಾದಾಗ ನಾನು ಅಲ್ಲಿಂದ ತೊಗೊಂಡು ಬರ್ತೀನಿ, ಮಿಕ್ಕಿದ ಅಲ್ಲಿ ತುಮಕೂರಲ್ಲೇ ಇಟ್ಟಿರ್ತೀನಿ. ಸೊ ಅಮ್ಮ ಬೇಕಾದರೆ ಅಮ್ಮ ಯೂಸ್ ಮಾಡ್ಕೋತಾರೆ. ಆ್ಯಂಡ್ ಕ್ಲಿಪ್ಗಳು ಮಾತ್ರ ಒಂಥರ ಅಷ್ಟು ಅಟ್ರಾಕ್ಟ್ ಆಗ್ತಿತ್ತು ಅಂದರೆ, ಆಮೇಲೆ ಗೌರಿ ಹಬ್ಬಕ್ಕೆಲ್ಲ ನಾವು ಚಿಕ್ಕವರಿದ್ದಾಗ ಇದೆಲ್ಲ ಸಾಕಷ್ಟು ತೊಗೊಂಡು ಹಾಕೋತಾ ಇದ್ವಿ. ಒಂದು ಡ್ರೆಸ್ ತೊಗೊಂಡ್ರೆ ಅದಕ್ಕೆ ಮ್ಯಾಚಿಂಗ್ ಬಳೆ ಇರ್ಬೋದು, ಕ್ಲಿಪ್ಗಳು, ಹೇರ್ ಬ್ಯಾಂಡ್ಸು ಎಲ್ಲ ತೊಗೊತಾ ಇದ್ವಿ. ಇದೆಲ್ಲ ನಾಪ್ಕಕ್ಕೆ ಬರ್ತಾಯಿತ್ತು. ಆ್ಯಂಡ್ ಸ್ಟಿಕ್ಕರ್ಗಳು ಚೆನ್ನಾಗಿರೋದು ಇಟ್ಟಿದ್ರು, ಬಟ್ ಇದನ್ನು ಸುಮಾರು ಸಲ ಒಟ್ಟಿಗೆ ತೊಗೋಬೇಕು. ಬಟ್ ನಾನು ಈ ಅಂಗಡಿಗೆ ಹೋಗ್ತಾನೆ ಇರ್ತೀನಲ್ಲ, ಹಾಗಾಗಿ ಒಂದೆರಡು ಸಿಂಗಲ್ ಸ್ಟಿಕ್ಕರ್ಗಳು ತೊಗೊಂಡು ಬಂದೆ. ರಬ್ಬರ್ ಬ್ಯಾಂಡ್ಗಳು ಆ್ಯಂಡ್ ಇಯರಿಂಗ್ಸ್ಗಳು, ಸರ ಎಲ್ಲ ಸಾಕಷ್ಟು ಇಟ್ಟಿದ್ದಾರೆ ನೋಡಿ. ಹೆಂಗೆ ಇಟ್ಟಿದ್ದಾರೆ ಅಂದರೆ ಎಲ್ಲ ಕಲರ್ಸ್ನಲ್ಲೂ ಸಿಗುತ್ತೆ. ಇದನ್ನು ಮುಗಿಸ್ಕೊಂಡು ಒಂದು ಸೀರೆ ಅಂಗಡಿಗೆ ಹೋದ್ವಿ. ಒಂದು ಸೀರೆ ಬೇಕಿತ್ತು ನೋಡೋಣ ಅಂತ ಹೋದೆ. ಅಂದರೆ ನಾರ್ಮಲ್ ಡೈಲಿ ವೇರ್ ಸ್ಯಾರಿ ಬೇಕಿತ್ತು ಅಂತ ಕೊಡೋಕ್ಕೆ. ಸೊ ಅಲ್ಲಿ ಹೋಗಿ ನಾರ್ಮಲಾಗಿ 600 700 ಸೀರೆ ಬರುತ್ತಲ್ಲ, ಆ ಥರದನ್ನು ಒಂದು ಪರ್ಚೇಸ್ ಮಾಡಿ ತೊಗೊಂಡು ಬಂದ್ವಿ. ಆಮೇಲೆ gowri habba ಅಂದರೆ ಮುಂಚೆ ಎಲ್ಲ ನಾವು ಏನಾದ್ರು ಹೊಸ ಬಟ್ಟೆ ತೊಗೊಳ್ಳೇಬೇಕು, ಸೀರೆ ಬಳೆ ಎಲ್ಲ ಕೊಡೋರು. ಬಟ್ ಈಗ ನಮಗೆ ಯಾವ್ದು ಬೇಕೋ ನಾವು ಆ ಥರ ತೊಗೊಂಡಿರ್ತೀವಲ್ಲ, ಸೊ ಹಾಗಾಗಿ ನಾನು ಏನು ತೊಗೊಳಕ್ಕೆ ಹೋಗಿಲ್ಲ. ಬರ್ತಾ ಆನ್ the way ಅಲ್ಲಿ ಡೇರಾ ಹೂವು ಇತ್ತು, 5 ರೂಪಾಯಿ, 20 ರೂಪಾಯಿಗೆ 5. ಸೊ 5 ತೊಗೊಂಬಂದೆ, ಮೋಸ್ಟ್ಲಿ ಇರುತ್ತೆ ಅಂತ ಅಂದ್ಕೊಂಡು ತೊಗೊಂಡು ಬಂದಿದ್ದೀನಿ. ನೋಡೋಣ, ಹಬ್ಬಕ್ಕೆ ತೋರಿಸ್ತೀನಿ ನಿಮಗೆ ಇಟ್ಟ ಮೇಲೆ. ಶಾವಂತಿಗೆ ಹೂವಂತೂ ಇದ್ದೇ ಇರುತ್ತೆ, ಅದೇನು ಪ್ರಾಬ್ಲಮ್ ಇಲ್ಲ ಅಂತ ತೊಗೊಂಡು ಬಂದೆ. ಸೊ ಮನೆಗೆ ಬಂದಮೇಲೆ ಅದನ್ನೆಲ್ಲ ಸಾರ್ಟ್ ಔಟ್ ಮಾಡಿಕೊಂಡು ನಾನು ಎಷ್ಟು ತೊಗೊಂಡು ಹೋಗ್ತೀನಿ ಆ್ಯಂಡ್ ಅಲ್ಲಿ ಎಷ್ಟು ಇಟ್ಕೋತಾರೆ ಅಂತ ಎಲ್ಲನೂ ನೋಡ್ಕೋತಾ ಇದ್ದೀವಿ. ಆಮೇಲೆ ಬಳೆ ಇದು ಅವ್ರು ಹೇಳಿದ್ರು 9ರಿಂದ 10 ಡಜನ್ ಬರುತ್ತೆ ಅಂತ. ಮಧ್ಯ ಮಧ್ಯ ಕೆಲವು ಬಳೆಗಳು ಒಡೆದೋಗಿರುತ್ತೆ, ಸೊ ಅದನ್ನು ಚೆಕ್ ಮಾಡ್ತಾ ಇದ್ದಾರೆ ನಾವು ಅಮ್ಮ ನೋಡಿ. ಅದು ಹಿಂಗೆ ಅಂದು ಒಂದು ಮುರಿದೋಗಿದೆ ಅಂದರೆ ಒಂದು ಸೈಡ್ಗೆ ಹಾಕೋದು, ಇಲ್ಲ ಸರಿ ಇದೆ ಅಂದರೆ ಇಟ್ಕೊಳ್ಳೋದು. ಇಷ್ಟು ಇತ್ತು, ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಇದಾದಮೇಲೆ ನಾನು ಆ್ಯಕ್ಚುಲಿ ರಾತ್ರಿ ಹೊರಡಬೇಕಿತ್ತು. ಬಿಸಿ ಬಿಸಿಯಾಗಿ ದೋಸೆ ಆ್ಯಂಡ್ ಚಟ್ನಿ ಮಾಡ್ತಾಯಿದ್ರು. ಸೊ ತಿನ್ಕೊಂಡು ನಾವು ವಾಪಸ್ ಹೊರಟ್ವಿ. ಆಮೇಲೆ ನಿಮಗೆ ಏನೇನು ತೊಗೊಂಡು ಬಂದೆ ಅನ್ನೋದನ್ನು ಡೀಟೇಲಾಗಿ ಹೇಳ್ತೇನೆ.
ಸೊ ತುಮಕೂರಿಗೆ ಹೋಗಿ ಬಂದು ಮೇಯ್ನಾಗಿ ಗೌರಿ ಹಬ್ಬದ ಬಾಗ್ನ ಇಸ್ಕೋಬೇಕಿತ್ತು ಅಂತ ತುಮಕೂರಿಗೆ ಹೋಗಿದ್ದೆ. ಸೊ ಅದನ್ನು ಇಸ್ಕೊಂಡು ಅಲ್ಲೇ ಸುಮಾರೆಲ್ಲ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ಮಾಡಿಕೊಂಡು ಬಂದಿದ್ದೀನಿ. ಆ್ಯಂಡ್ ನಿಮ್ಗಳಿಗೂ ತೋರಿಸಿದ್ದೀನಿ ಎಲ್ಲೆಲ್ಲಿ ಹೋಗಿದೆ ಅಂತ. ಸೊ ಗೌರಿ ಗಣೇಶ ಮಾತ್ರ ನಿಮಗೆ ತೋರಿಸಿರಲಿಲ್ಲ, ಯಾಕೆಂದ್ರೆ ಹೋಗೋಷ್ಟ್ರೊಳಗೆ ಅಮ್ಮ ಅಣ್ಣ ಹೋಗಿ ತಂದಿಟ್ಬಿಟ್ಟಿದ್ರು ಅದನ್ನು. ಸೊ ಹಾಗಾಗಿ ನಿಮಗೆ ಡೀಟೇಲಾಗಿ ಒಂದು ವೀಡಿಯೋ ಮಾಡ್ಕೊಂಡು ಅದೇನು ತೋರ್ಸೋಕ್ಕೆ ಹೋಗಿಲ್ಲ. ಬಟ್ ಎನಿವೇಸ್ ಯಾವ ಥರ ಗೌರಿ ಗಣೇಶ ತೊಗೊಂಡು ಬಂದಿದ್ದೀನಿ ಅನ್ನೋದನ್ನ ನಿಮಗೂ ತೋರಿಸ್ತೀನಿ. ಯಾಕೆ ಅಂತಂದರೆ ತುಮಕೂರಲ್ಲಿ ಮೇಯ್ನಾಗಿ ನನಗೆ ಸಿಗುವಂಥ ಗೌರಿ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಅಂದರೆ ಅರ್ಶಿನದ ಗೌರಿ ಥರ ಯೆಲ್ಲೋ ಕಲರಲ್ಲಿ ಇರುತ್ತೆ, ನಂಗೆ ತುಂಬ ಇಷ್ಟ ಆಗುತ್ತೆ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಕಲರ್ಫುಲ್ಲಾಗಿ ಮಾಡಿರ್ತಾರಲ್ಲ, ನಂಗೆ ಅದು ಯಾಕೋ ಅಷ್ಟೊಂದು ಇಷ್ಟ ಆಗಲ್ಲ ಅಂತ ಆ ಥರದನ್ನು ಯೂಶ್ವಲಿ ತೊಗೊಂಡು ಬರ್ತೀನಿ. ಸೊ ಹಬ್ಬದಲ್ಲಿ ಇಟ್ಟಾಗ ಯಾವ ಥರ ಗೌರಿ ತೊಗೊಂಡು ಬಂದಿದ್ದೀನಿ ಅನ್ನೋದನ್ನು ಡೆಫಿನೆಟ್ಲಿ ನಿಮ್ಗಳಿಗೂ ತೋರಿಸ್ತೀನಿ. ಸೊ ಹಬ್ಬದ ಹಿಂದಿನ ದಿನ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಮರದ ಬಾಗ್ನಕ್ಕೆ ರೆಡಿ ಮಾಡ್ಕೋಬೇಕು, ಹಾಗೆ ದಾರ ರೆಡಿ ಮಾಡ್ಕೋಬೇಕು. ಆಮೇಲೆ ಮಿಕ್ಕಿದೆಲ್ಲ ಗೌರಿ ಪೂಜೆಗೆ ಏನೇನು ಬೇಕೋ ಅಷ್ಟನ್ನೆಲ್ಲ, ಅಲಂಕಾರಕ್ಕೆಲ್ಲ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೋಬೇಕಾಗತ್ತೆ. ಮರದ ಬಾಗ್ನಕ್ಕೆ ರೆಡಿ ಮಾಡ್ತಿದ್ದೆ. ಕೆಲವ್ರು ಯಾರೋ ಹೋದ್ಸಲ ಕಾಮೆಂಟ್ ಮಾಡಿ ಕೇಳಿದ್ರಿ, ನೀವು ಮರದ ಬಾಗ್ನಲ್ಲಿ ಏನು ಇಡ್ತೀರ ಅಂತ, ಸುಮ್ಮನೆ ತೋರಿಸಿರಿ ಅಂತ. ಸೊ ಹೇಳೋಣ ಅಂತ ಅಂದ್ಕೊಂಡೆ ರೆಡಿ ಮಾಡ್ತಿದ್ದಲ್ಲ ಅಂತ. ಯೂಶಲಿ ಅಕ್ಕಿ, 4 ಥರ ಬೇಳೆ, ಬೆಲ್ಲ, ಸಕ್ಕರೆ, ರವೆ, ಹತ್ತಿ, ಗೆಜ್ಜೆ ವಸ್ತ್ರ ಇಟ್ಟಿರ್ತೀನಿ. ಆಮೇಲೆ ಚೆನ್ನಾಗಿರೋವಂಥ ಬ್ಲೌಸ್ ಪೀಸ್ ಆ್ಯಂಡ್ ಯೂಶಲಿ ಸೀರೆ ಇಡ್ತೀನಿ. ಅಂದರೆ ನಾನು ಮುಂಚೆನೇ ಯೋಚನೆ ಮಾಡಿರ್ತೀನಲ್ಲ ಯಾರಿಗೆ ಕೊಡ್ತೀನಿ ಮರದ ಬಾಗ್ನ ಅಂತ. ಸೊ ಅವರು ಯಾವ ಥರ ಸೀರೆ ಉಟ್ಕೋತಾರೋ ಆ ಥರ ಸೀರೆ ಒಂದು ತೊಗೊಂಡು ಬಂದು ಕೊಡ್ತೀನಿ. ಯೂಶಲಿ ಮಿಸ್ ಮಾಡಲ್ಲ. ಆಮೇಲೆ ನಿಮಗೆ ತೋರಿಸಿದೆ ತುಮಕೂರ್ಗೆ ಹೋದಾಗ ಬಳೆನೂ ಅಷ್ಟೇ, ಗೊತ್ತಿರ್ತಲ್ವ ಆಲ್ಮೋಸ್ಟ್ ಸೈಜು, ಚೆನ್ನಾಗಿರೋವಂಥ ಬಳೆ ನನಗೆ ಯಾರೋ ಕೊಟ್ಟಿರ್ತಾರಲ್ಲ ಅದೆಲ್ಲ ಕೊಡೋಕ್ಕೆ ಹೋಗಲ್ಲ ನಾನು. ಸೊ ಈ ಥರ ಗ್ರೀನ್ ಕಲರ್ ಬಳೆ ತೊಗೊಂಡು ಬಂದಿದ್ದೀನಿ. ಆಮೇಲೆ ಕನ್ನಡಿ ಇದು ಅಷ್ಟೇ ಚೆನ್ನಾಗಿರೋದು ನಿಮಗೆ ತೋರಿಸಿದ್ನಲ್ಲ ಅದನ್ನು ತೊಗೊಂಡು ಬಂದಿದ್ದೆ. ಆಮೇಲೆ ಬಾಚಣಿಗೆ ಈ ಥರದ್ದು. ಸೊ ಇಷ್ಟರ ಜೊತೆ ಇದನ್ನು ಇಟ್ಟೇ ಇಡ್ತಾರೆ. ಒಂದು ಕಪ್ಪು, ಹಾಗೆ ಬಳೆ ಬಿಚ್ಚೋಲೆ, ಒಂದು ಚಿಕ್ಕ ಕನಿ, ಒಂದು ಪ್ಯಾಕೆಟ್ ಥರ ಬರ್ತಲ್ಲ, ಇದನ್ನು ಇಟ್ಟಿರ್ತೀನಿ. ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ದಕ್ಷಿಣೆ, 2-3 ಥರ ಹಣ್ಣು, ತೆಂಗಿನಕಾಯಿ. ಸೊ ಇಷ್ಟು ಯೂಶಲಿ ನಾನು ಮಾಡೋದು. ಕೆಲವರು ಬೇರೆ ಬೇರೆ ಜೀರಿಗೆ, ಸಾಸಿವೆ ಎಲ್ಲನೂ ಕೊಡ್ತಾರೆ. ಸೊ ನೀವು ಇದಕ್ಕೆ ಏನೇನು ಬೇಕೋ ಆ್ಯಡ್ ಮಾಡ್ಕೋಬೋದು. ಆಮೇಲೆ ನಾನು ಇಷ್ಟಿಷ್ಟೇ ಹಾಕೋಕ್ಕೆ ಹೋಗಲ್ಲ. ಅಟ್ಲೀಸ್ಟ್ ಒಂದು ಸಲಕ್ಕೆ ಅಡುಗೆಗೆ ಅಂದರೆ ಒಂದಿಂದ 1.5 ಪಾವಷ್ಟು ಅಕ್ಕಿ, ಮಿಕ್ಕಿದೆಲ್ಲ ಆಲ್ಮೋಸ್ಟ್ ಮುಕ್ಕಾಲಿಂದ 1 ಪಾವು ಬೇಳೆ, ರವೆ ಎಲ್ಲ ಹಾಕಿ ಇಟ್ಟಿರ್ತೀನಿ. ಸೊ ನಾನು ರೆಡಿ ಮಾಡ್ಕೊಳ್ಳೋದು ಈ ಥರ. ಸೊ ನಿಮ್ಗಳಿಗೂ ಹೇಳಿನಿ ಏನೇನು ಇದ್ರೊಳಗೆ ಹಾಕಿಟ್ಟಿರ್ತೀನಿ ಅಂತ. ಆಮೇಲೆ ಅರ್ಶಿನ ಕುಂಕುಮದ ಪ್ಯಾಕೆಟ್ ಎಲ್ಲ ಕಾಮನ್ ಅಲ್ಲ, ಸೊ ಹಾಗಾಗಿ ನಿಮಗೆ ಹೇಳಿಲ್ಲ. ಬಾಳೆಕಂಬ ತಂದಿದ್ದಾಯಿತು. ಮಾವಿನ ಸೊಪ್ಪು ಒಂದು ಸಂಜೆ ಹೋಗಿ ತರಬೇಕು. ಹಾಗೆ ನೀವು ಇಲ್ಲಿ ಕಾಣಿಸ್ತಾ ಇದ್ದರೆ ಹಣ್ಣುಗಳೆಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಮಕೂರಿಗೆ ಹೋಗ್ಬೇಕಾದ್ರೆ ನಾನು ಕೆಲವು ಹಣ್ಣೆಲ್ಲ ತೊಗೊಂಡು ಬಂದೆ, ಅಲ್ಲಿ ಅದೇ ಚೆನ್ನಾಗಿರುತ್ತೆ ಅಂತ. ಈ ಥರ ಇದು ಸಿಕ್ತು, ಅಂಜೂರ. ಸೊ ಇದನ್ನು ತೊಗೊಂಡು ಬಂದೆ. ಗಟ್ಟಿ ಇದೆ, ಪೂಜೆಗೆ ಇಟ್ಕೋಬೋದು ಅಂತ. ಕಾಯಿ ಇದೆ ಮನೆಯಲ್ಲಿ, ಬಾಳೆಹಣ್ಣು ಒಂದು ತರಬೇಕು ಅಷ್ಟೇ. ಸೊ ಈ ಥರ ಇಷ್ಟು ಗೌರಿ ಹಬ್ಬಕ್ಕೆ, ಗಣೇಶನ ಹಬ್ಬಕ್ಕೆ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಾಳೆ ನಿಮ್ಗೆಲ್ಲರಿಗೂ gowri habba ನಮ್ಮ ಮನೇಲಿ ಯಾವ ಥರ ಆಗುತ್ತೆ ಅನ್ನೋದನ್ನು ನಿಮ್ಗಳಿಗೂ ತೋರಿಸ್ತೀನಿ. ಹೋಪ್ ನೀವುಗಳು ಇದೇ ಥರ ರೆಡಿ ಮಾಡ್ಕೊಂಡಿರ್ತೀರಾ ಅಂತ ಅನ್ಕೋತೀನಿ. ಕೆಲವರು gowri habba ಮಾಡ್ತಾರೆ, ಕೆಲವರು ಮಾಡಲ್ಲ. ಸೊ ಯಾರ್ಯಾರು gowri habba ಮಾಡ್ತಿದ್ರೋ ಅವ್ರುಗಳಿಗೆ ಹೋಪ್ ನೀವುಗಳು ರೆಡಿ ಮಾಡ್ಕೊಂಡಿರ್ತೀರಾ ಅಂತ ಅನ್ಕೋತೀನಿ. ಸೊ ನೆಕ್ಸ್ಟ್ ವಿಡಿಯೋಲಿ ನಮ್ಮ ಮನೆಯಲ್ಲಿ ಹೇಗೆ ಆಗುತ್ತೆ gowri habba ಅನ್ನೋದನ್ನು ನಿಮ್ಗಳಿಗೂ ತೋರಿಸ್ತೇನೆ.